ಕೆಮ್ಮು, ನೆಗಡಿ, ಕಫ ಪ್ರತಿಯೊಬ್ಬರಿಗೂ ಈ ಚಳಿಗಾಲದಲ್ಲಿ ಇದ್ದೇ ಇರುತ್ತೆ. ಅದಕ್ಕೆಲ್ಲ ಒಂದು ಬೆಸ್ಟ್ ಸೊಲ್ಯೂಷನ್ ಅಂತಲೇ ತೊಗೊಬಂದಿದ್ದೀನಿ. ಹಾಗೆ ಹೇಳ್ತಾ welcome back to my YouTube channel. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ವಿಡಿಯೋ ನೋಡ್ತಿದ್ದೀರಾ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದರೆ ಹಾಗೆಯೇ ಲೈಕ್ ಮಾಡಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ವೆದರ್ ಅಂದ್ರೆ ಯಾರಿಗೆ ತಾನೇ ಇಷ್ಟ ಆಗುತ್ತೆ ಅಲ್ವಾ? ಈ ವೆದರ್ ಅಲ್ಲಿ ನಾವು ಬೆಸ್ಟ್ ಸೊಲ್ಯೂಷನ್ ಹುಡ್ಕೋಬೇಕು. ಹಾಸ್ಪಿಟ್ಲಿಗೆ ಹೋಗ್ದಂಗೆ, ಮಾತ್ರೆ ನುಂಗ್ದಂಗೆ, ಇಂಜೆಕ್ಷನ್ ತಗೊಂಡಂಗೆನೆ ನಾವು ಮನೆಯಲ್ಲೇನೆ ಕ್ಯೂರ್ ಮಾಡ್ಕೋಬೇಕು ಅಂತ ಅಂದ್ರೆ,
ಒಂದು ಪಾತ್ರೆ ತೊಗೊಂಡು ಆ ಪಾತ್ರೆಗೆ ಚಿಕ್ಕ ಲೋಟದಲ್ಲಿ ಒಂದು ಲೋಟ ನೀರು ಹಾಕ್ಕೊಂಡಿದ್ದೀನಿ. ಅಂದರೆ ನಾನು ಒಬ್ರಿಗೆ ಮಾಡ್ಕೊತಾ ಇರೋದು, ಅದಕ್ಕೋಸ್ಕರ ನಿಮಗೆ ಎಷ್ಟು ಮೆಂಬರ್ಸ್ ಇರ್ತಾರೋ ಅಷ್ಟು ಲೋಟ ನೀರು ಹಾಕಬೇಕು. ನೀರು ಹಾಕಿ ಅದಕ್ಕೆ 2 ಲವಂಗ, ಒಂಚೂರು ಚಕ್ಕೆ, ಶುಂಠಿ, ಏಲಕ್ಕಿ ಹಾಕಿ ಬೇಯಿಸ್ಕೊಬೇಕು. ಅದು ವಾಸನೆ ಘಮ ಘಮ ಪರಿಮಳ ಬರುತ್ತೆ, ಅಲ್ಲಿವರೆಗೂ ಬೇಯಿಸ್ಕೋಬೇಕು. ನೆಕ್ಸ್ಟು ನಿಮ್ಮ ಮನೇಲಿ ಯಾವ ಟೀ ಪುಡಿ ಇರುತ್ತೋ ಅದನ್ನು ನಾನು 1 ಟೇಬಲ್ ಸ್ಪೂನ್ ಟೀ ಪುಡಿ ತೊಗೊತಾ ಇದ್ದೀನಿ.
ಇಂಪಾರ್ಟೆಂಟ್ ಥಿಂಗ್ ಬಂದು ನೀವು ನೆನಪಲ್ಲಿ ಇಟ್ಕೊಂಡಿರೋದು ಏನು ಅಂತ ಬಂದ್ರೆ, ನೀರಲ್ಲಿ ಮಸಾಲೆ ಐಟಮ್ನ ಫಸ್ಟ್ ಬೇಯಿಸ್ಕೋಬೇಕು. ಹಾಲನ್ನ ಮುಂಚೆನೆ ಆ್ಯಡ್ ಮಾಡಬೇಡಿ.
Thank you.
Next step ಬಂದು ನಾವು ಮಸಾಲೆ ಪರಿಮಳ ಬಂದಮೇಲೆ 1 ಟೇಬಲ್ ಸ್ಪೂನ್ ಟೀ ಪೌಡರ್ನ ತೊಗೊಂಡಿರ್ತೀವಲ್ಲ, ಅದನ್ನು ಆ್ಯಡ್ ಮಾಡಿ ಕೂಡ ನೀರಲ್ಲಿ ಕೂಡ ಬೇಯಿಸಬೇಕು. ನೆಕ್ಸ್ಟ್ ಇದಕ್ಕೆ ನಾವು ಸಕ್ಕರೆ ಯಾಕೆ ಆ್ಯಡ್ ಮಾಡಲ್ಲ ಅಂತಂದರೆ, ನಮಗೆ ಕಫ ಇವಾಗಲೇ ಜಾಸ್ತಿ ಇರುತ್ತೆ, ಕೆಮ್ಮು ಎಲ್ಲ ಜಾಸ್ತಿ ಇರೋದ್ರಿಂದ ನಾವು ಬೆಲ್ಲ ಕೂಡ ಆ್ಯಡ್ ಮಾಡೋದ್ರಿಂದ ನಮಗೆ ಬೆನಿಫಿಟ್ಸ್ ಕೂಡ ಇದೆ.
ಈ ಬೆಲ್ಲದ ಪುಡಿಯಿಂದ ನಮ್ಮ ದೇಹಕ್ಕೆ ಜೀರ್ಣಕ್ರಿಯೆ ಆಗುತ್ತೆ. ಹಾಗೆಯೇ ಮಧುಮೇಹಿ ರೋಗಿಗಳಿಗೆ ಒಳ್ಳೆ ಉಪಯುಕ್ತಕರವಾದ ಬೆನಿಫಿಟ್ಸ್ ಅಂತ ಹೇಳ್ಬೋದು.
ಟೀ ಪುಡಿ ಮತ್ತು ನಾವು ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿನ ಆ್ಯಡ್ ಮಾಡಿದ್ವಲ್ಲ, ಅದೆಲ್ಲ ನೀರಲ್ಲಿ ಇವಾಗ ಮಿಕ್ಸ್ ಆಗಿದೆ. ಇವಾಗ ನಾವು ಸರಿಯಾದ ಟೈಮು ಒಂದು ಲೋಟ ಮಿಲ್ಕನ್ನ ಆ್ಯಡ್ ಮಾಡಿ ಅದನ್ನು ಒಂದು ಸ್ವಲ್ಪ ಬಿಸಿ ಆಗೋವರೆಗೂ ಬೇಯಿಸಿದ್ರೆ ರೆಡಿ ಆಗುತ್ತೆ. ಶೀತ, ಕೆಮ್ಮು, ನೆಗಡಿಗೆ ಎಲ್ಲದಕ್ಕೂ ಯೂಸ್ಫುಲ್ ಆಗೋ ಇದು ಮಸಾಲ ಫ್ಲೇವರ್ ಯುಕ್ತ ಹಾಗೆ ಆರೋಗ್ಯಯುಕ್ತ.
ಈ ರೀತಿ ನೀವು ಮಸಾಲ ಫ್ಲೇವರ್ ಯುಕ್ತ ಟೀ ಮಾಡ್ಕೊಂಡು ಕುಡಿಯೋದ್ರಿಂದ 3 to 4 days ಅಲ್ಲಿ result ಗೊತ್ತಾಗುತ್ತೆ ನಿಮಗೆ. ಈ ವಿಡಿಯೋ ನಿಮಗೆ ಎಲ್ಲ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಂಡು, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. Thank you all, bye bye.